ಪ್ರತಿಯೊಬ್ಬರು ಕನಿಷ್ಠ ಕಾನೂನಿನ ಜ್ಞಾನವನ್ನ ತಿಳಿದುಕೊಂಡು ತಮ್ಮ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿಸಿ ಸಮಾಜದಲ್ಲಿ ಒಳ್ಳೆಯ ನಾಗರಿಕರಾಗಿ ಮಾಡುವುದು ತಮ್ಮೆಲ್ಲರ ಪಾತ್ರ ಬಹಳ ಮುಖ್ಯವಾಗಿದೆ ಎಂದು ಮೂಡಲಗಿ ನ್ಯಾಯಾಲಯದ ನ್ಯಾಯಾಧೀಶರಾದ ಜ್ಯೋತಿ ಪಾಟೀಲ್ ಹೇಳಿದರು. ಅವರು belagavi ಜಿಲ್ಲೆ ಮೂಡಲಗಿ ಪಟ್ಟಣದ ಹಂದಿಗುಂದ ಕಲ್ಯಾಣ ಮಂಟಪದಲ್ಲಿ ಮೂಡಲಗಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಕಚೇರಿ, ತಾಲೂಕು ಕಾನೂನು ಸೇವೆಗಳ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಅರಬಾವಿ ಶಿಶು ಅಭಿವೃದ್ಧಿ ಯೋಜನೆ ಕಚೇರಿ ಮೂಡಲಗಿ ಹಾಗೂ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ belagavi ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಕಿತ್ತೂರ ರಾಣಿ ಚನ್ನಮ್ಮ ಜಿಲ್ಲಾ ಯುವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ಇಂದು ಹೆಣ್ಣು ಮಕ್ಕಳ ಬಾಲ್ಯ ವಿವಾಹ ತಡೆಗಟ್ಟುವಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ನೈತಿಕ ಹಾಗೂ ವ್ಯವಹಾರಿಕ ಜ್ಞಾನದ ಅರಿವು ಮೂಡಿಸುವುದು ಮುಖ್ಯವಾಗಿದೆ ಎಂದರು. ಸಿಡಿಪಿಒ ಯಲ್ಲಪ್ಪ ಗದಾಡಿ ಮಾತನಾಡಿ, ಕ್ಷೇತ್ರ ಮಟ್ಟದಲ್ಲಿ ಸರ್ಕಾರದ ಎಲ್ಲ ಯೋಜನೆಗಳನ್ನು ಸಮರ್ಪಕ ಅನುಷ್ಠಾನ ಮಾಡುವಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಮೇಲ್ವಿಚಾರ ಪಾತ್ರ ಮಹತ್ವವಾಗಿದ್ದು, ತಮ್ಮ ಕುಟುಂಬಗಳ ಜೊತೆಗೆ ತಮ್ಮ ಕೆಲಸದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿರುವುದರಿಂದ ಎಲ್ಲಾ ಮಹಿಳಾ ಸಿಬ್ಬಂದಿಯವರನ್ನು ಗೌರವಿಸಿದ್ದು, ಮಹಿಳೆಯರು ಜಗತ್ತಿನ ಎಲ್ಲಾ ಕ್ಷೇತ್ರಗಳಲ್ಲಿ ತಮ್ಮ ಧೈರ್ಯ ಮತ್ತು ಸಾಹಸದಿಂದ ಕೆಲಸ ನಿರ್ವಹಿಸುತ್ತಿರುವುದರಿಂದ ಇದು ಮಹಿಳಾ ಸಬಲೀಕರಣದ ಸಂಕೇತವಾಗಿದೆ ಎಂದರು. ರಾಜ್ಯ ಯುವ ಸಂಘಗಳ ಒಕ್ಕೂಟದ belagavi ಜಿಲ್ಲಾಧ್ಯಕ್ಷ ಸಿದ್ದಣ್ಣ ದುರದುಂಡಿ ಮಾತನಾಡಿ, ಮಹಿಳೆ ಯಾವುದೇ ಕೆಲಸವನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಹಾಗೂ ಸಮರ್ಪಣಾ ಮನೋಭಾವನೆಯೊಂದಿಗೆ ಕಾರ್ಯನಿಭಾಯಿಸುತ್ತಿರುವ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಹಿಳೆಯರನ್ನ ಗೌರವಿಸಿ ಅವರನ್ನ ಗೌರವಿಸುವ ಕೆಲಸವನ್ನು ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಮಾಡುತ್ತಿದೆ ಎಂದರು. ವಕೀಲರಾದ ಲಕ್ಷ್ಮಣ್ ಅಡಿಹುಡ್ಡಿ, ಜ್ಯೋತಿ ಕುಡತೆ ರವರು ಅತಿಥಿ ಉಪನ್ಯಾಸ ನೀಡಿದ್ರು. ಸಮಾರಂಭದ ಅಧ್ಯಕ್ಷತೆಯನ್ನು ತಹಸೀಲ್ದಾರರಾದ ಶಿವಾನಂದ್ ಬಬಲಿ ಅಧ್ಯಕ್ಷತೆ ವಹಿಸಿದ್ರು. ಸಮಾರಂಭದಲ್ಲಿ ಮೂಡಲಗಿ ಪುರಸಭೆ ಅಧ್ಯಕ್ಷೆ ಖುರ್ಷಾದ್ ನದಾಫ್, ಉಪಾಧ್ಯಕ್ಷೆ ಭೀಮವ್ವ ಪೂಜೇರಿ, ಅರಬಾವಿ ಶಿಶು ಅಭಿವೃದ್ಧಿ ಯೋಜನೆ ಕಚೇರಿ ವ್ಯಾಪ್ತಿಯಲ್ಲಿನ ಅತ್ಯುತ್ತಮ ಕಾರ್ಯನಿರ್ವಹಿಸಿದ್ದು 16 ಜನ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅಭಿನಂದನಾ ಪ್ರಮಾಣಪತ್ರ ನೀಡಿ ಗೌರವಿಸಿದ್ರು. ಹಾಗೂ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದಿಂದ ಜಿಲ್ಲೆಯ ಮತ್ತು ಸಾಧಕರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಜಿಲ್ಲಾ ಯುವ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಿಡಿಪಿಒ ಕಚೇರಿಯ ಸುಮಾರು 30 ಮಹಿಳಾ ಸಿಬ್ಬಂದಿಯವರನ್ನು ಸನ್ಮಾನಿಸಲಾಯಿತು. ಸಮಾರಂಭದ ವೇದಿಕೆಯಲ್ಲಿ ತಾಲೂಕ್ ಪಂಚಾಯತ್ ಇಒಎಫ್ಜಿ ಚಿನ್ನಣ್ಣವರ್, ಬಿಇಒ ಅಜಿತ್ ಮನ್ನಕೇರಿ, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭಾರತಿ ಕೋಣಿ, ಎಸ್ಡಿಪಿಒ ಜಯಶ್ರೀ ಮುರಗುಂಡಿ, ತಾಲೂಕು ಅಧ್ಯಕ್ಷ ಜಗದೀಶ್ ಡೊಳ್ಳಿ, ವಿಠಲ್ ಪೂಜೇರಿ, ಮಹಾದೇವ್ ಮುರಗೋಡ್, ಯಲ್ಲಾಲಿಂಗ ವಾಳತ್, ಸ್ವಾಮಿ ವಿವೇಕಾನಂದ ಸುಭಾಷ್ ಗುಡ್ಯಾಗೋಳ್, ಚುಟುಕು ಸಾಬ್ ಮಂಟೂರು ಉಪಸ್ಥಿತರಿದ್ದರು.
ಸೃಷ್ಟಿಯಾಗ್ಬೋದು. ಹೆಣ್ಣು ಮಕ್ಕಳ ಸಂಖ್ಯೆಯಲ್ಲಿ ಸಾಕಷ್ಟು ಇಳಿತ ಕಂಡು ಬರ್ಬೋದು. ಸೊ ಈ ಒಂದು ಉದ್ದೇಶದಿಂದ ಏನ್ ಹೇಳ್ತೀನಿ ಅಂದ್ರೆ, ಗೌರ್ಮೆಂಟ್ ಅಫಿಷಿಯಲ್ಸ್ ನಮ್ಮ ಈ mudalgi ಯೂನಿಟ್ ಅಲ್ಲಿ ತುಂಬಾ ಚೆನ್ನಾಗಿ ಗೌರ್ಮೆಂಟ್ ಸ್ಕೀಮ್ ಅನ್ನ ಉಪಯೋಗ ಮಾಡ್ಕೊತಾ ಇದ್ದೀರಾ. ಅದ್ರ ಜೊತೆಗೆ ಈ ತರ ಆದಂತ ಒಂದು ಏನು ಸಮಾಜಕ್ಕೆ ಕಂಟಕ ಅಂತಾನೆ ಹೇಳ್ಬೋದು. ಗರ್ಭಪಾತ, POCSO cases, child marriage act ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮಕ್ಕಳನ್ನ, ಎಷ್ಟೋ ಮಕ್ಕಳು ನಿಮ್ಗೆ ಗೊತ್ತಿಲ್ಲ, ಮಹಾರಾಷ್ಟ್ರ ಬಾರ್ಡರ್, ನಮ್ಮ mudalgi ಕೆಲವೊಂದು ಚಿಕ್ಕೋಡಿ ತಾಲೂಕುಗಳೆಲ್ಲ ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ಇರೋದ್ರಿಂದ ಅಲ್ಲಿ ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ಜನರಿಗೆ ಮದುವೆ ಮಾಡಿ ಕೊಡ್ತೀರಾ ಯಾದಿ ಮೇ ಶಾದಿ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ. ಆದ್ರೆ ಆ ಮಗುನ, ಅಂದ್ರೆ ಆ ಹುಡುಗಿನ ಮದುವೆ ಮಾಡಿ ಕರ್ಕೊಂಡು ಹೋದಂತ ವ್ಯಕ್ತಿ ಆ ಹುಡುಗಿ ಜೊತೆ ಜೀವನ ಮಾಡ್ತಾನೋ ಇಲ್ಲೋ ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಅಲ್ಲಿ ಮುಂದೆ ಏನಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ತುಂಬಾ ಕಾನ್ಸಿಕ್ವೆನ್ಸಸ್ ಇದೆ ಇದರಲ್ಲಿ. ಪ್ರಾಸ್ಟಿಟ್ಯೂಷನ್ ಉಪಯೋಗ ಮಾಡ್ತಾರೆ ಮಕ್ಕಳನ್ನ, ಅಥವಾ ಬೆಗ್ಗಿಂಗಿಗೆ, ಭಿಕ್ಷಾಟನೆಗೆ ಉಪಯೋಗ ಮಾಡ್ತಾರೆ, ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡ್ತಾರೆ, ಅಥವಾ ಅಂಗಾಂಗಗಳನ್ನ, ಆರ್ಗನ್ಸ್ ಅನ್ನ ಮಾರಾಟ ಮಾಡುವಂತ ಒಂದು ಇದನ್ನು ಸ್ಕ್ಯಾಮ್ ಇದೆ. ಸೊ ಇಲ್ಲಿರ್ತಕ್ಕಂಥ ಎಲ್ರು ನಿಮ್ಗೆ ಇವತ್ತು ಪ್ರಶಸ್ತಿ ಕೊಟ್ಟು ನಿಮ್ಮ ಸಾಧನೆಯನ್ನು ಗುರುತಿಸಿರೋ ಉದ್ದೇಶ ಏನಂದ್ರೆ, ಕೇವಲ ನೀವು ಮಾಡಿರೋದನ್ನು ಹೊಗಳೋದಲ್ಲ, ನಿಮ್ಮ ಮೇಲೆ ರೆಸ್ಪಾನ್ಸಿಬಿಲಿಟಿನ ಇನ್ನೂ ಜಾಸ್ತಿ ಮಾಡಿದ್ದಾರೆ ಇಲ್ಲಿರ್ತಕ್ಕಂಥ CDPO sir ಮತ್ತೆ ಎಲ್ರು. ಇನ್ಮೇಲೆ ನಮ್ಮ mudalgi ಒಂದು ಯೂನಿಟ್ ಅಲ್ಲಿ ಆಗ್ಲಿ ಅಥವಾ ಎಂಟೈರ್ belagavi ಜಿಲ್ಲೆಯಲ್ಲಿ ಈ ತರ ಪೋಸ್ಕೋ ಕೇಸಸ್ ಆಗ್ಲಿ, ಚೈಲ್ಡ್ ಮ್ಯಾರೇಜ್ ಇವುಗಳನ್ನ ಆಗ್ಲಾರ್ದಷ್ಟು ತಡೆಗಟ್ಟೋದಕ್ಕೆ ನೀವೆಲ್ಲರೂ ಪ್ರಯತ್ನ ಪಡ್ಬೇಕು. ಅಂದ್ರೆ ಮಾತ್ರ ಇವತ್ತು ನೀವು ಪ್ರಶಸ್ತಿ ತೆಗೆದುಕೊಂಡಿರೋದಕ್ಕೆ ಏನಾದ್ರೂ ಒಂದು ಸಾರ್ಥಕತೆ ಸಿಗುತ್ತೆ.